ನಮ್ಮ ಸಮಾಜದಲ್ಲಿರೋ ಹೆಣ್ಮಕ್ಳೆಲ್ಲ ಬರೀ ಹೋರೋದು, ಹೇರೋದು, ಪಾತ್ರೆ ತಿಕ್ಕೋದು, ಮುಸ್ರೆ ತೊಳೆಯೋದು ಇದಕ್ಕಷ್ಟೇ ಸೀಮಿತವಾಗಿದ್ದಾರೆ. ನಾನು ಯಾಕೆ ನಮ್ಮ ಸಮಾಜದಲ್ಲಿರೋ ಹೆಣ್ಮಕ್ಳನ್ನೆಲ್ಲ ಸಾಲಿ ಕಲಿಸ್ಬಾರ್ದು? ನಾನು ನಿಮಗೆಲ್ಲ ಸಾಲಿ ಕಲಿಸ್ತೀನಿ, ನನ್ನ ಜೊತೆ ಸಾಲಿ ಕಲಿಯಕ್ ಬರ್ತೀರಾ?
ಬೇಡ ಸಾವಿತ್ರಕ್ಕ, ನಮ್ಮ ಮನೇಲಿ ನನಗೆ ಮದ್ವೆ ಮಾಡಕ್ಕೆ ಗಂಡು ಹುಡುಕ್ತಿದ್ದಾರೆ.
ನೋಡಮ್ಮ, ನೀನು ಶಾಲೆ ಕಲ್ತ್ರೆ ನಿಮ್ ಮುಂದೆ ಮಕ್ಕಳು ಮೊಮ್ಮಕ್ಕಳು ಎಲ್ಲರಿಗೂ ಪಾಠ ಹೇಳ್ಕೊಡ್ಬೋದಮ್ಮ. ನನ್ನ ಜೊತೆ ಶಾಲೆ ಬಾರಮ್ಮ, ನಾನು ನೀ ಶಾಲೆ ಕಲಿಸ್ತೀನಿ.
ಆಯ್ತು ಅಕ್ಕ, ಬರ್ತೀನಿ ಶಾಲಿಗೆ. ಸಾವಿತ್ರಕ್ಕ, ಸಾವಿತ್ರಕ್ಕ, ನಾನು ಸಾಲಿ ಬರ್ತೀನಿ.
ಆಯ್ತು ಬಾರಮ್ಮ.
ಸಾವಿತ್ರಕ್ಕ, ಸಾವಿತ್ರಕ್ಕ, ನಾನು ಸಾಲಿ ಬರ್ತೀನಿ.
ಆಯ್ತು ಬಾರಮ್ಮ.
ಸಾವಿತ್ರಕ್ಕ, ಸಾವಿತ್ರಕ್ಕ, ನಾನು ಶಾಲೆ ಬರ್ತೀನಿ.
ಬರ್ರಿ ಬರ್ರಿ, ಎಲ್ಲ ಬರ್ರಿ, ಎಲ್ಲರೂ ಬರ್ರಿ, ಎಲ್ಲರೂ ಬರ್ರಿ. ಆ.
ಶಾಲಿ ಹೋಗ್ತಾ ಇದಾರೆ ಹಂಗಂದ್ರೆ ಇವ್ರು ನಮ್ಮ ಮಾತ್ ಕೇಳಲ್ಲ. ಹಾಗಾದ್ರೆ ಪಾತ್ರೆ ತಿಕ್ಕೋರು ಯಾರು? ಕಸವದ ಯಾರು? ನೆಲ ಗುಡ್ಸೋರು ಯಾರು? ಇವ್ರೆಲ್ಲ ನಮ್ಮ ಮಾತ್ ಕೇಳಕ್ಕಿಲ್ಲ. ನಮ್ಮ ಅಪ್ಪಗೆ ಹೇಳ ಬರೆಯಲೆ. ಅಪ್ಪ, ಅಪ್ಪ, ಹೆಣ್ಮಕ್ಳೆಲ್ಲ ಶಾಲೆ ಕಲಿಯಕ್ ಹೋಗ್ತಾ ಇದಾರಪ್ಪ.
ಸಾವಿತ್ರಿ ಹಿಂಗ್ ಮಾಡ್ತಿದ್ದಾಳ?
ಹ್ಞೂನಪ್ಪ.
ನಾನ್ ಗೌಡ್ರ ಹತ್ರ ಮಾತಾಡ್ಬರ್ತೀವಿ, ನೀವು ಆಟ ಆಡ್ರಿ ಹೋಗಿ. ಅಕ್ಕ, ಹೆಣ್ಮಕ್ಳೆಲ್ಲ ಶಾಲೆ ಕಳಿಸ್ತಿದಾರಂತೆ. ಮುಸೆ ತೊಳೆಯರ ಯಾರು? ಪಾತ್ರೆ ತೊಳೆಯರ ಯಾರು? ನೆಲ ಒರ್ಸರ?
ಆ ನಮ್ ಸಾವಿತ್ರಕ್ಕ ಹಿಂಗ್ ಮಾಡ್ತಿದ್ದಾಳ. ನಮ್ಮೂರಿನ ಹುಡುಗ್ರೆಲ್ಲ ಮನ್ಯಾಗ ಬದುಕ್ ಮಾಡ್ಕೊಂಡ್ ಇರ್ಲ ಅಂತ ನಾವ್ ಬಿಟ್ರೆ ಈ ಸಾವಿತ್ರಕ್ಕ ಹಿಂಗ್ ಮಾಡಕತ್ತಿದ್ದಾಳ. ಆ ಸಾವಿತ್ರಕ್ಕ ಬೆಳಗ್ಗೆ ಎದ್ದು ಒಂದ್ ಗತಿ ಕಾಣ್ಸನ್.
ಇವತ್ತು ಸಾಲಿ ಕಲ್ದಿತ್ತು ಸಾಕು, ನಾಳೆ ಬರ್ತೀರಾ?
ಆಯ್ತು ಸಾವಿತ್ರಕ್ಕ.
ಗೌಡ್ರೆ, ಗೌಡ್ರೆ, ಸಾವಿತ್ರಕ್ಕ ಬರ್ತಿದ್ದಾಳೆ. ಬಟ್ಟೆ ಎಲ್ಲ
ನಿನ್ ಬಟ್ಟೆ ಎಲ್ಲ ಗಲೀಜ್ ಮಾಡಿದೆಯಲ್ಲ, ಹೆಂಗ್ ಸಾಲಿ ಕಲ್ಸತ್ತಿ?
ನಾವು ನೋಡ್ತೀವಿ.
ನೋಡಿ, ನೀವು ನನ್ನ ಬಟ್ಟೆನ ಕೊಳೆ ಮಾಡಿದಿರಷ್ಟೇ, ನನ್ನ ಮನಸ್ಸನ್ನಲ್ಲ. ನಾನು ಸಾಲಿ ಕಲ್ಸೇ ಕಲಿಸ್ತೀನಿ, ಹೆಣ್ಮಕ್ಳಿಗೆ ಅಕ್ಷರ ಕಲ್ಸೇ ಕಲಿಸ್ತೀನಿ.
ಸಾವಿತ್ರಕ್ಕ, ನೀನೇನ್ ಇಷ್ಟೊಂದು ಕಲೆ ಆಗಿಯ?
ನೋಡಮ್ಮ, ನಿಮ್ಮೂರು ಗಂಡ್ಮಕ್ಳೆಲ್ಲ ನಾನು ಹೆಣ್ಮಕ್ಳಿಗೆ ಸಾಲಿ ಕಲಿಸ್ತದೀನಿ ಅಂತ ಸಗಣಿಲಿ ನನಗೆ ಹೊಡೆದ್ರು. ನಾನು ಏನೇ ಅಂದ್ರೂ ಹೆಣ್ಮಕ್ಳಿಗೆ ಅಕ್ಷರ ಕಲ್ಸೇ ಕಲಿಸ್ತೀನಿ, ಶಾಲೆ ಕಲ್ಸೇ ಕಲಿಸ್ತೀನಿ. ಹೆಣ್ಣೊಂದು ಕಲಿ.